ಪಿಲಿಕುಲದಲ್ಲಿ ಹಕ್ಕಿ ಹಬ್ಬ ಕಾರ್ಯಕ್ರಮ ನಡೀತಾ ಉಂಟು. ಹಾಗೆ ನಾವು ಇಲ್ಲಿಗೆ ಬಂದಿದ್ದೇವೆ. ಇದು ನಮ್ಮೂರಲ್ಲಿ ಮಂಗಳೂರಲ್ಲೇ ಆಗ್ತಾ ಉಂಟು ಹೇಳಿ ನಮಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಉಂಟು. ನಮ್ಮ ಫ್ರೆಂಡ್ ಶಾಲೆಟ್ ಪಿಂಟೋ ಅವರು ಪ್ರವಾಸೋದ್ಯಮ ನಿಗಮದ ಅಧ್ಯಕ್ಷೆಯಾಗಿ ಹನ್ನೆರಡನೇ ಹಕ್ಕಿ ಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಹಾಗೆ ಅವರು ನಮ್ಮನ್ನು ಸಹ ಇನ್ವೈಟ್ ಮಾಡಿದರು. ಹಾಗೆ ನಾವು ಇಲ್ಲಿಗೆ ಬಂದದ್ದು. ಪಿಲಿಕುಲದ ಸ್ಕೌಟ್ ಆ್ಯಂಡ್ ಗೈಡ್ಸ್ ಸಭಾಭವನದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಆಗ್ತಾ ಉಂಟು.
Paper pen, paper seed pencil ಇತ್ಯಾದಿ. ಪುನರ್ಬಳಕೆಯ ಸಂಸ್ಕರಿತ ಕಾಗದದಿಂದ ಮಂಗಳೂರಿನ ಪ್ರಾದೇಶಿಕ ಅನನ್ಯತೆಯುಳ್ಳ ಆಟಿಕೆಗಳನ್ನು ಇವರು ತಯಾರಿಸಿದ್ದಾರೆ. ಪ್ಲಾಸ್ಟಿಕ್ ಅನಾಹುತದ ಅರಿವು ಮೂಡಿಸಲು ಪಕ್ಷಿಕೆರೆಯ ಮುಖ್ಯ ಪೇಟೆಯಲ್ಲಿ ಪ್ಲಾಸ್ಟಿಕ್ ಮರವೊಂದನ್ನು ನಿರ್ಮಿಸಿ ವಿಭಿನ್ನವಾಗಿ ಜಾಗೃತಿಯನ್ನ ಉಂಟು ಮಾಡಿದ್ದಾರೆ.
ಇದು ಕರ್ನಾಟಕ ಹನ್ನೆರಡನೇ ಆವ ಆವೃತ್ತಿಯ ಹಕ್ಕಿ ಹಬ್ಬ ಮೂಲು ಪಿಲಿಕುಲ ಮಂಗಳೂರು ಆ ಒಂದೊಂದು ವಾಮಂಜೂರು ಪಿಲಿಕುಲದಲ್ಲ. ಅಂಚ ಬಾರಿ ಶೋಕು ಈ ಜೋಕುಲು ದಾವಣಗೆರೆ ಶಿವಮೊಗ್ಗ ದಾವಣಗೆರೆ ಬತ್ತದ ಜೋಕುಲು ಈ ಉಪ್ಪುಡೆ ತುಲೆ ಸಾಲ್ಟಡೆ ಮಲ್ದೇನೆ ಈಗ ಕಲ್ಲರ್ ಕೊರ್ದು ಪೂರ ಪನ್ನ ಒಂದು ಕಂಪ್ಲೀಟ್ ಒಂದು ತೈ ಇಂತ ಪಂಡ ನಮನ ಸಮುದ್ರಡ್ ಪೂರ ಎಂಚ ಸಮುದ್ರಡ್ ಉಪ್ಪುದ ಅಂಶ ಉಪ್ಪುಡು, ಮಣ್ಣದ ಅಂಶ, ಪೊಯ್ಯದ ಅಂಶ ಉಪ್ಪುಡು. ಪನ್ನ ಒಂದು ಫುಲ್ ಒಂಜಿ ಆ ಸಮುದ್ರಡೊಂಜಿ ಆ ಗರುಡೆ ಒಂಜಿ ಬರ್ಪಿನ ಒಂಜಿ ಸೀನ್ ಮಲ್ದೇರು. ಬಾರಿ ಖುಷಿ ಆಂಡ್ ಒಂದೊಂದು
ಒಂದು ಈ ಸರ್ತಿ ಯಾನ್ ಬೋರ್ಡ್ ಚೇರ್ಮನ್ ಆಯಿ ಬೊಕ್ಕ ಫಸ್ಟ್ ಟೈಮ್ ಯಾನ್ ಮ್ಯಾಂಗ್ಳೂರ್ಡು ಪಿಲಿಕುಲಡು ಮಲ್ಪಾಯಿನಿ. ಸೊ ಇನ್ನಿತ ಮೂಜಿ ದಿನದ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಒಂಜಿ ವೆನ್ಯೂಡು ಅಕ್ಲು ಶೋಕದ ಈ ರಂಗೋಲಿ ಮಲ್ತಿದ್ದಾರೆ. ಅಮೂಲ್ಯ ಎಕ್ಸ್ಪ್ಲೇನ್ ಮಲ್ತಾರೆ ಎಂಚ ಮಲ್ತಿದ್ದಾರೆ ಬಂದು. ಮುಕ್ಲು ಪೂರ ಟ್ಯಾಲೆಂಟೆಡ್. ಕುವೆಂಪು ಅಕ್ಲು ಪನ್ಪೆರ್, ಅಕ್ಲು ಪರಿಚಯ ಕೇಂದ್ರ.
ನಿಗುಲು ಶಿವಮೊಗ್ಗ ಅಲ್ಲ ನೀವು?
ಹಾ ma'am, Shivamogga, Kuvempu University.
ಆ ಆ Kuvempu ಯೂನಿವರ್ಸಿಟಿಯಿಂದ ಬಂದಿದ್ದೀರಿ ಎಲ್ಲರೂ ನೀವು.
Kuvempu University.
ಎಷ್ಟು ಮಂದಿ ಇದ್ದೀರಿ?
We are four ma'am.
ಆ, ತುಂಬಾ ಅದ್ಭುತವಾಗಿ ಮಾಡಿದ್ದೀರಿ, ತುಂಬಾ ಖುಷಿ ಆಯ್ತು ನಮಗೆ. ಅಂಚ ಈ ಜೋಕುಲ್ ತೊಲೆ ಮೂಲು ಒಂದು ರೆಡಿ ಮಲ್ದಿನಿ.
ಆರ್ ಇಕೋ ಟೂರಿಸಮ್ the chairman ಆಯ್ಬೊಕ್ಕ ಒಂದು ಫಸ್ಟ್ ಪ್ರೋಗ್ರಾಮ್ ಅತೆ ಶಾಲಿಟ್.
ಅವೇನು ನಾನು ಎಂಕ್ಲಿನ ಕುಡ್ಲಡೆ ಈ ಸರ್ತಿ ಮಲ್ತೀನಿ. ಬೇತೆ ಬೇತೆ ಕಡೆಟ್ ಒಂದು ಫೆಸ್ಟಿವಲ್ ಆ ಒಂದು ಉಪ್ಪುಂಡು ವರ್ಷಕ್ಕೂ ವರ ಈ ಜನ ರಡ್ಡು ಸರ್ತಿ. ಎನ್ನ ಎನ್ ಬೋರ್ಡ್ ಚೇರ್ಮನ್ ಆಗಿಬಿಟ್ಟು this is the first time I am organising at Mangalore, my native place. ಎನ್ನ ಬೋರ್ಡ್ ಪರಿಸರ ಪ್ರವಾಸೋದ್ಯಮ ಮಂಡಳಿದ ವತಿರ್ದು ಈ ಒಂದು ಬರ್ಡ್ ಫೆಸ್ಟಿವಲ್ ಪಿಲಿಕುಳ ಈಗ ಮೂಜಿ ದಿನ ninth tenth and eleventh of January ಆ ಒಂದುಂಡು. ಇನ್ನಿತ ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ಅಂಡೈತೆ. ಮಧ್ಯಾಹ್ನ ಬೊಕ್ಕ ಬರ್ಡ್ ವಾಚಿಂಗ್ ಪೋಯರೆ ಉಂಡು. ಇನ್ನೊಂಜಿ ದಾದ ಪಂಡ ಐಕೆ ಒಂಜಿ ಬರ್ಡ್ ಲವರ್ಸೇ ಬರೋಂದಿತ್ತೆ ಥ್ರೂ ಔಟ್ ಇಂಡಿಯಾ. ಬಟ್ ಈ ಸರ್ತಿ ಎನ್ನ ಊರುದ ಎಂಕ್ಲೆನ ಕುಡ್ಲದ ಜ ಜೋಕ್ಲೆಗ್ ಹೆಲ್ಪ್ ಆವಡು, ಸಾರ್ವಜನಿಕ ಹೆಲ್ಪ್ ಆವಡು ಬಂದು ಅಕ್ಲೆನ ಒಂಜಿ ಟೀಮ್ ಮಲ್ತದೆ ಯಾನು. ಅಕ್ಲೆ ಪೂರ ಒಂದು ಮೂಜಿ ದಿನದ ಎಂಚಿನ ಒಂದು ಕಾರ್ಯಕ್ರಮ ಪೋಪುನ ಬರ್ಪುನ ಪೂರ ಎನ್ನ ಫ್ರೀ ಅದು ಅರೇಂಜ್ ಮಾಡ್ತದೆ.
ಒಂದು ಪ್ರಸಾದ್ ಸುರತ್ಕಲ್ದ ನಮ್ಮೂರುದಾರ್ನನೆ ಕಾರ್ಟೂನು ಫ್ರೀ ಮಲ್ತ್ ಕೊರ್ಪೇರು.
ಅಂಬಿಕಕ್ಕನ ಎನ್ನ ಚಂದ್ರನ ಮುಜ್ಜ ಅಂತ ಫೋಟೋ ದೀದಿರ ಅಂಚನೆ ಆತ ನಾವು ಕಾರ್ಟೂನ್ ಬುಡ್ಪಾದಿ ನಾವು ತುಲೆ ಕಾರ್ಟೂನ್ ಪಿಕ್ಚರ್ ತುಕೆ ಪತ್ಲೆ ಚ ಅಂಬಿಕಕ್ಕ ಪತ್ಲೆ ತುಲೆ ಅಂಬಿಕಕ್ಕನ ಅಂಚನೆ ಬೈದನ ಮುಂದೆ ಯಾನು. ಎಂಕಲ್ನ ಕಾರ್ಟೂನ್ ಫೋಟೋ ಬುಡ್ಪ ಇನಾರ್ ಮೇರ್ ಮೇರ್ ಸುರತ್ ಕಲ್ಲದಾರ್ ಬೇತೆ ಬೇತೆ ರೀತಿದ ಪೂರ ಫೋಟೋ ಮಂದೆ ಇರ್ತೋಲೆ ಮೂಲ.
ಒಂದು ಮೊಬೈಲ್ ತೂದು ಮಲ್ಪುನು ಐತ ದಾದ ಎಂಚಿನ ಬಂದಾರಡ ಬೊಕ್ಕ ಮೂಲು ಒಂದು ಉಂಡು ತುಲೆ ಐಟ್ ತೋಚ್ಪಲೆ
ಅಂದರ್ನ ನಂಬರ್ಲು ಉಂಟು, ಕಾಂಟ್ಯಾಕ್ಟ್ ನಂಬರ್ ಉಂಡು.
ವಿಸಿಟಿಂಗ್ ಅಂದ್ ಅವು ಬೋರ್ಡ್ ಮೇರ್ನ ಪೂರ ಆರ್ಟ್ಸ್.
ಅರೆನ್ ಕಾಂಟ್ಯಾಕ್ಟ್ ಆವೊಲಿ ನಿಕುಲು. ಸುಮಾರು ಬುಡ್ಪಾದಿರ್ತದೆ. ಒಂದು ಮಾತ್ರ ಮೂಲು ಒಂದು ತೆಂಕಲೆಗ್ ಪೂರ ಬುಡ್ಪಾಯಿನಿ ಫ್ರೀ ಬುಡ್ಪಾದು ಕೊರ್ಪಿನಾರು. ಮೇರ್ ನಮನ ಕಟೀಲ್ ಬ್ರಹ್ಮಕಲಶದ ಟೈಮ್ ಉಡ್ಲ ಈ ಪೊಯ್ಯೋಡು ಬೇತೆ ಬೇತೆ ರೀತಿದ ಕಲಾಕೃತಿ ಮಲ್ಪುಯಿರಾರು.
ಪೊಯ್ಯೆಡ್ ಮೊರಣಿ ಸುರತ್ಕಲ್ಡ್ ಕಡಲ್ದ ಬರಿಟ್ ಮಲ್ದೆರ್.
ಅತಿ ಒಂದು ರಡ್ಡು ಒಟ್ಟು ದೀತೊಡ ಆನೆ ಒಂದು ತುಲೆ ಇಂಚ ಅತ್ತ ಅವು ಅವೇ ಅವು ಫೋಟೋದ ಅವು ಫೋಟೋದ
ಅವು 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 ಅವತಾರ್ನ ಪೊಯ್ಯೆರ್ ನೋಡಿ.
ತುಲೆ ಒಂದು ಫೋಟೋತ ಮೊಬೈಲ್ದ ಒಂದು.